ಪ್ರತಿಯೊಂದು ರಾಜಕೀಯ ಪಕ್ಷಗಳು ಕೂಡ ಎಲ್ಲ ಭಾಳ ಕಾಲ ತ್ಯಾಗ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ತ್ಯಾಗ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರು ಪಕ್ಷದ ಸದಸ್ಯರಾಗಿ ಬರೋದಿಲ್ಲ. ಏನು ಯಾರಾದರೂ ಪರಿಪೂರ್ಣರಿದ್ದಾರಾ? ಇವರ ಸರ್ಕಾರ ಪರಿಪೂರ್ಣ ಇದೆಯಾ? ಇವರ ರಾಜಕೀಯ ಪಕ್ಷ ಪರಿಪೂರ್ಣ ಇದೆಯಾ? ಅಥವಾ ಇವ್ರ ಮುಖಂಡರು ಬಹಳ ಪರಿಪೂರ್ಣವಾಗಿ ಬದುಕಿದ್ರ? ಯಾರಾದ್ರೂ ಪರಿಪೂರ್ಣ ಅಂತ ಹೇಳಿ ಯಾರಾದರೂ ಕೂಡ ಪರಿಪೂರ್ಣವಾಗಿ ವೈಯಕ್ತಿಕವಾದ ವಿಚಾರಗಳನ್ನು ತುಂಬ ಬೆಳಗ್ಗೆ ಎದ್ದು ಹಂಗ್ಸ್ ಮಾತಾಡೋಂಥದ್ದು, ಬೆಳಗ್ಗೆಯಿಂದ ರಾತ್ರಿವರೆಗೂ ಅದನ್ನೇ ಮಾತಾಡೋಂಥದ್ದು. ಈಗ ನಾವೇನು ಮಾಡ್ತೀವಿ, ರಾಜಕೀಯ ಪಕ್ಷಗಳನ್ನು ಕಾರ್ಯಕರ್ತರು ಕಾರ್ಯಕರ್ತರ ಸಭೆ ಅಂತ ಕರಿತೀವಿ. ಏನು ಕಾರ್ಯಕರ್ತರು ದಿನಗೂಲಿ ನೌಕರರ?
ಈ ಬಡವರು, ಮಧ್ಯಮ ವರ್ಗದವರು ಏನು ಆಶೋತ್ತರವನ್ನು ಹೊತ್ತು ಬಂದಿದ್ರೋ ಈ ಎಪ್ಪತ್ತೈದು ವರ್ಷಗಳಲ್ಲಿ ಬಹುಕಾಲ ಆಡಳಿತ ಮಾಡಿದ್ದು ಕಾಂಗ್ರೆಸ್. ಆದರೆ ಕಾಂಗ್ರೆಸ್ಸು ಬಡವರ ಪರವಾಗಿ ಅದರ ಗ್ರಾಸ್ ರೂಟ್ ಲೆವೆಲಲ್ಲಿ ಅದನ್ನು ಭದ್ರತೆಗೊಳಿಸುವ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿತ್ತು? ರಾಜಕೀಯ ಪಕ್ಷಗಳು ಇವತ್ತು ತನ್ನ ಅಜೆಂಡಾಗಳನ್ನು ಅಥವಾ ತನ್ನ ಚರ್ಚೆಯ ಏನು ವಿಷಯಗಳನ್ನು ಆಯ್ಕೆ ಮಾಡುವಲ್ಲೇ ಅದು ದೇಶದ ಮೂಲವಾಗಿಲ್ಲ, ಅದು ಅದು ಪಾರ್ಟಿ ಮೂಲವಾಗಿದೆ, ಆಸಕ್ತಿಯ ಮೂಲವಾಗಿದೆ.
ಏನಾಗುತ್ತೆ ನೋಡಿ, ಪ್ರತಿಯೊಂದು ರಾಜಕೀಯ ಪಕ್ಷಗಳು ಕೂಡ ಎಲ್ಲ ಭಾಳ ಕಾಲ ತ್ಯಾಗ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ತ್ಯಾಗ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರು ಪಕ್ಷದ ಸದಸ್ಯರಾಗಿ ಬರೋದಿಲ್ಲ.
ಹ್ಞೂ
ಈಗ ಕಮ್ಯುನಿಸ್ಟ್ ಪಕ್ಷ ಕಮ್ಯುನಿಸ್ಟ್ ಪಕ್ಷ ಬೆಳೆಯೋದಕ್ಕೆಲ್ಲದು ಅವಕಾಶಗಳಿತ್ತು, ಆದರೆ ಬೆ ಬೆಳವಣಿಗೆ ಆಗಲಿಲ್ಲ. ಈಗ ನಾ ಮೊದಲೇ ಮೊದಲೇ ಹೇಳಿದೆ ನಾನು, ಜನತಾ ಪರಿವಾರದ ಎಲ್ಲ ಫೇಲ್ಯೂರ್ಸನ್ನು ಕಮ್ಯುನಿಸ್ಟ್ ಪಾರ್ಟಿ ಪ್ರಯೋಜನ ಪಡ್ಕೋಬೋದಾಗಿತ್ತು ಲಾಂಗ್ ಟರ್ಮ್ ರಾಜಕಾರಣಕ್ಕೆ. ಯಾಕಂದರೆ ಅವ್ರಿಗೊಂದು ಇನ್ಫ್ರಾಸ್ಟ್ರಕ್ಚರ್ ಇತ್ತು ಅವರಿಗೆ, ಅಂದರೆ ಕಾರ್ಮಿಕ ವರ್ಗ ಅವ್ರ ಜೊತೆಗಿತ್ತು. ಕಾರ್ಮಿಕರು ಮತ್ತು ರೈತರ ಹಿತಕ್ಕಾಗಿ ಕಮ್ಯುನಿಸ್ಟ್ ಪಕ್ಷ ಸದಾಕಾಲ ಹೋರಾಟ ಮಾಡ್ಕೊಂಡು ಬಂದಿರುವಂಥದ್ದು ಅಂತ ಹೇಳಿ ನಾವು ಯಾವತ್ತಿಗೂ ಅದನ್ನು ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ ಅದನ್ನು.
ಹೌದು. ಮತ್ತು ಅವರನ್ನು ಹಾದಿ ತಪ್ಪಿಸಿದ್ದು ಅವರೇ.
ಆಮೇಲೆ ಇದೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಅವ್ರದ್ದು ಯೂನಿಟ್ಗಳಿತ್ತು.
ಹೌದು
ಆಮೇಲೆ ಕಾಂಗ್ರೆಸ್ಸಿಗೆ ಪ್ರಾರಂಭದಲ್ಲಿ ಇದ್ದಂಥದ್ದೇ ಅವರೇ ಕಮ್ಯುನಿಸ್ಟ್ ಪಕ್ಷಗಳು ಮತ್ತು ಸೋಷಲಿಸ್ಟ್ ಪಕ್ಷ
ಹೌದು. ಮತ್ತು ನೆಹರು ಆಡಳಿತದ ಆರಂಭದಿಂದಲೂ ಕಮ್ಯುನಿಸಮನ್ನು ಭಾಳ ಪ್ರೋತ್ಸಾಹಿಸ್ತಾ ಬಂದ್ರಲ್ಲ ಅವರು.
ಅಲ್ವಾ?
ಹ್ಞೂ
ಸೊ ಅವರು ಬಿ ಜೆ ಪಿಯ ಯಾವುದೇ ಫೇಲ್ಯೂರ್ಸನ್ನು ಕೂಡ ಒಂದು ರಾಜಕೀಯ ಪಕ್ಷವಾಗಿ ಎಮರ್ಜ್ ಆಗಲಿಕ್ಕೆ, ಪರಿಣಾಮಕಾರಿ ಅದನ್ನು ಬಳಸ್ಕೊಳ್ಳಿಕ್ಕೆ ಅವರು ಸಾಧ್ಯ ಆಗಲಿಲ್ವೋ ಅಥವಾ ಜನ ಸ್ವೀಕಾರ ಮಾಡಲಿಲ್ವೋ, ಅವರೇ ವಿಮರ್ಶೆ ಮಾಡ್ಕೋಬೇಕು, ಅವರೇ ಮುಂದಿನ ದಿವಸಗಳಲ್ಲಿ ಯಾವ ರೀತಿಯಾಗಿ ಅವರು ರಾಜಕಾರಣ ಮಾಡಬೇಕು ಅಂತೇಳಿ. ಕಾರಣ ಏನು ಅಂತಂದರೆ, ಇವತ್ತು ವೆಸ್ಟ್ ಬೆಂಗಾಲಲ್ಲಿ ಏನಾಯಿತು, ವೆಸ್ಟ್ ಬೆಂಗಾಲಲ್ಲಿ ಅಲ್ಲಿದ್ದಂಥ ಕೇಡರ್ ಸಂಪೂರ್ಣವಾಗಿ ಬಿ ಜೆ ಪಿಗೆ ಮಾರ್ಪಾಡ ಹೋಗ್ತಾರೆ.
ಹೌದು.
ನಮಗಿರುವಂಥ ಮಾಹಿತಿನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದು ಭಾಗ ಬಿ ಜೆ ಪಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ.
ಇದು ಕಮ್ಯುನಿಸ್ಟ್ ಮೂಲದವರು.
ಅವರ ಮತದಾರರು ಕಮ್ಯುನಿಸ್ಟ್ ಮೂಲದವರು, ಕಾಂಗ್ರೆಸ್ನಲ್ಲಿದ್ದ ಮತದಾರರು ಮಮತಾ
ಹೌದು. ಬ್ಯಾನರ್ಜಿಗೆ ಹೊರಟಿದ್ದಾರೆ ಅವರು. ಮ ಮ ಹೌದು.
ಅದು ಸಿ ಮಮತಾ ಬ್ಯಾನರ್ಜಿಯನ್ನು ಕಾಂಗ್ರೆಸ್ ಪಕ್ಷ ಉಳಿಸ್ಕೊಳ್ಬೇಕಾಯ್ತು ನನ್ನ ಪ್ರಕಾರ. ಇವರೇ ಕಾರಣ ನನಗನ್ಸೋ ಪ್ರಕಾರ ಯಾರು ಅಂತಂದರೆ, ಹಿಂದೆ ರಾಷ್ಟ್ರಪತಿಗಳಾಗಿದ್ರಲ್ಲ ನಮ್ಮ ರಾಷ್ಟ್ರಪತಿಗಳಾಗಿದ್ದರಲ್ಲ, ಅವರು ಇವ್ರನ್ನೆಲ್ಲ ಎನ್ಕರೇಜ್ ಮಾಡಲಿಲ್ಲ.
ಪ್ರಣಬ್ ಬಗ್ಗೆ ಮಾತಾಡಿದ್ರು,
ಪ್ರಣಬ್ ಮುಖರ್ಜಿ ಅವರು ಅಂತ ಅಲ್ಲಿನ ಅಭಿಪ್ರಾಯ, ಅಲ್ಲಿನ ಜನರ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಮಮತಾ ಬ ಇವರೆಲ್ಲ ಕೂಡ ಭಾಳ ಡೈನಮಿಕ್ ಆಗಿದ್ದರು, ಅಗ್ರೆಸಿವ್ ಇದ್ದರು. ಇವರೆಲ್ಲ ಹೆಚ್ಚು ಫೀಲ್ಡ್ಗೆ ಹೋಗ್ತಾ ಇರಲಿಲ್ಲ. ಪ್ರಣಬ್ ಮುಖರ್ಜಿ ಅವರೆಲ್ಲನೂ ಕೂಡ ಅವರೆಲ್ಲ ನಿರಂತರವಾಗಿ ಅಧಿಕಾರದ ರಾಜಕಾರಣದಲ್ಲಿ ಬೆಳ್ಕೊಂಡು ಬಂದಂಥವ್ರು, ಹೋರಾಟಗಳಲ್ಲಿ ಭಾಗವಹಿಸಿದಂಥವ್ರಲ್ಲ.
ಎಲೈಟ್ ಪಾಲಿಟಿಕ್ಸ್
ಸಾರಿ ಟು ಸೇ this, ಅವರೇನು ಯಾವುದೂ ಹೋರಾಟಗಳಲ್ಲಿ ಭಾಗವಹಿಸ್ಕೊಂಡ್ಬಂದವರಲ್ಲ ಅವರು. ಅವರಿಗೆ ತಿಳುವಳಿಕೆ ಇತ್ತು, ಜ್ಞಾನ ಇತ್ತು. ಇಂದಿರಾ ಗಾಂಧಿಯವ್ರ ಕ್ಯಾಬಿನೆಟಲ್ಲಿದ್ದರು, ರಾಜೀವ್ ಗಾಂಧಿಯವ್ರ ಕ್ಯಾಬಿನೆಟ್ ಇದ್ದರು. ಮತ್ತು ಅವರಿಗೆ ವೈಚಾರಿಕವಾಗಿ ಕೂಡ ಯಾವುದೇ ಕ್ಲಾರಿಟಿ ಇದ್ದಂಥವ್ರಲ್ಲ ಅವರು. ಅವರು ಯಾವ್ಯಾವ ಸರ್ಕಾರದಲ್ಲಿ ಹೇಗೆ ಅಧಿಕಾರಗಳನ್ನು ನಾವು ತಗೊಳ್ಬಹುದು ಅವರ ಅಷ್ಟಕ್ಕೆ ಯೋಚನೆ ಮಾಡಿದ್ರೆ ವಿನ ವೆಸ್ಟ್ ಬೆಂಗಾಲಲ್ಲಿ ಪಕ್ಷವನ್ನು ಸಮರ್ಥವಾಗಿ ಹೇಗೆ ಸಂಘಟನೆ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟವರೇ ಅಲ್ಲ. ಅದರ ಪರಿಣಾಮ ಇವರೆಲ್ಲ ಹೊರಗೋ ಅಲ್ಲಿ ಪ್ರಿಯರಂಜನ್ ದಾಸ್ ಮುನ್ಷಿ ಅಂತವರಿದ್ದರು, ಎಂಥ ಡೈನಮಿಕ್ ಯೂತ್ಸ್ ಅವರೆಲ್ಲನೂ ಕೂಡ.
ಮನುಷ್ಯ.
ಅವ್ರಿಗೆ ಯಾರೂ ಇವರು ಎಲ್ಲ ಉತ್ತೇಜನ ಕೊಡಲೇ ಇಲ್ಲ. ಇಲ್ಲದೆ ಹೋದರೆ ಕಾಂಗ್ರೆಸ್ಗೆ ಆ ಸ್ಥಿತಿ ಬರ್ತಿರ್ಲಿಲ್ಲ ವೆಸ್ಟ್ ಬೆಂಗಾಲಲ್ಲಿ. ಸೊ ಅವರ ಬೇಸಿಕ್ ಕಾಂಗ್ರೆಸ್ ಪ್ರಾಡಕ್ಟ್ಸ್ ಅವರೆಲ್ಲ, ಯೂತ್ ಕಾಂಗ್ರೆಸ್ ಪ್ರಾಡಕ್ಟ್ಸ್ ಅವರು. ಮಮತಾ ಆಗಲಿ, ಪ್ರಿಯರಂಜನ್ ದಾಸ್ ಮುನ್ಷಿ ಆಗಲಿ, ಇವರೆಲ್ಲನೂ ಕೂಡ. ಸೊ ಹಾಗಾಗಿ ಕಮ್ಯುನಿಸ್ಟ್ ಇವರು ಅವ್ರಿಗೆಲ್ಲ ರಾಜ್ಯಗಳಲ್ಲೂ ಕೂಡ ಅವರಿಗೆ ಕಾರ್ಮಿಕ ವರ್ಗ ಇತ್ತು, ರೈತ ವರ್ಗ ಇತ್ತು. ಸೊ ಆ ಪ್ರಯತ್ನಗಳಾಗಿದ್ದು ಇದ್ದಿದ್ದರೆ ಬಿ ಜೆ ಪಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಮರ್ಜ್ ಆಗ್ತಿರ್ಲಿಲ್ಲ. ಜನತಾ ಪರಿವಾರ ಲಾಂಗ್ ಟರ್ಮ್ ಪಾಲಿಟಿಕ್ಸ್ ಮಾಡಿದ್ದಿದ್ರೆ ಅಥವಾ medium term long term politics ಮಾಡಿದ್ದಿದ್ರೆ, ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಅಸ್ತಿತ್ವ ಉಳಿಸ್ಕೊಳ್ಬೇಕು ಅಂತ ಆಲೋಚನೆ ಮಾಡಿದ್ದಿದ್ರೆ ಮಾಡಿದರೆ ಅಥವಾ ಕೇವಲ ತಮ್ಮ ಕುಟುಂಬಗಳಿಗೆ ಆಲೋಚನೆ ಮಾಡಿದ್ರ ಪರಿಣಾಮ ಅಲ್ವಾ? ಈಗ ಅದು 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 ಉತ್ತರ ಪ್ರದೇಶದಲ್ಲೂ ಆಯಿತು, ಬಿಹಾರದಲ್ಲೂ ಆಯಿತು, ಕರ್ನಾಟಕದಲ್ಲೂ ಆಯಿತು, ಬೇರೆ ಕಡೆಗೂ ಆಯಿತು, ಒರಿಸ್ಸಾದಲ್ಲೂ ಆಯಿತು.
ಹೌದು, ಅದನ್ನು ನಿಮ್ಮ ಕಾಂಗ್ರೆಸ್ ಅದಕ್ಕೆ ಹಿರಿಯಣ್ಣ, ಗಾಂಧಿ ಕುಟುಂಬ ಬಿಟ್ಟರೆ ನಿಮಗೆ ಬೇರೆ ಇದೇ ಇಲ್ಲ.
ಹೌದು. ನೋ, ನಾ ಏನು ಹೇಳ್ತೇನೆ, ಗಾಂಧಿ ಕುಟುಂಬಕ್ಕೆ ಗಾಂಧಿ ಕುಟುಂಬಕ್ಕೆ ಮೊರಾಲಿಟಿ ಇದೆ, ಅವ್ರಿಗೆ ಕ್ಲೈಮ್ ಮಾಡಲಿಕ್ಕೆ ಎಲ್ಲ ಅವಕಾಶಗಳಿದ್ದಾವೆ. ಯಾಕಂತ ಹೇಳಿದ್ರೆ ಅಲ್ಲಿ ಸ್ಯಾಕ್ರಿಫೈಸ್ ಇದೆ. ಅಲ್ಲಿ ಜನತಾ ಪರಿವಾರದ ಭಾಳ ಜನ ಮುಖಂಡರು ಏನು ಫ್ರೀಡಮ್ ಮೂವ್ಮೆಂಟಲ್ಲಿ ಇದ್ದವರ, ಭಾಳ ವರ್ಷಗಳ ಜೈಲಲ್ಲಿದ್ದವರ, ರಾಜಕೀಯ ಪಕ್ಷವನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಅವರ ಪ್ರಯತ್ನಗಳೇನು, ಏನು ಪ್ರಯತ್ನಗಳು?
ಅಲ್ಲ,
ಆದರೆ ನೆಹರು ಒಂಬತ್ತು ವರ್ಷ ಜೈಲಲ್ಲಿ ಇರ್ತಾರಲ್ಲ, ಯಾವ ವಯಸ್ಸಿನಲ್ಲಿ ಜೈಲಲ್ಲಿ ಇದ್ರು ಅವರು? ನೆಹರೂರವರು, ಪಂಡಿತ್ ನೆಹರೂರವರು ಒಂಬತ್ತು ವರ್ಷ ಜೈಲಲ್ಲಿ ಇರ್ತಾರವರು.
ಯಾವ ಜೈಲು ಮತ್ತು ಅದು ಹೇಗಿತ್ತು ಅನ್ನೋದು ಪ್ರಶ್ನೆ ಬೇರೆ.
ಏನೇನು ಅದೇನು ತ್ರೀ ಸ್ಟಾರ್ ಕಂಫರ್ಟ್ಸಲ್ಲಿ ಒಬ್ಬ ಅನುಕೂಲಸ್ಥ ಶ್ರೀಮಂತರ ಕುಟುಂಬದಿಂದ ಬಂದಂಥವ್ರು. ಅವರ ತಮ್ಮ ಆಸ್ತಿ ಪಾಸ್ತಿಯನ್ನು ಕೂಡ ಅವರು ಟ್ರಾನ್ಸ್ಫರ್ ಮಾಡ್ತಾರೆ ಪೊಲಿಟಿಕಲ್ ಪಾರ್ಟಿಗೆ, ದೇಶದ ಪೊಲಿಟಿಕಲ್ ಮೂವ್ಮೆಂಟಿಗೆ ಅವರು ಅಲ್ವಾ? ಆಸ್ತಿ ಪಾಸ್ತಿನ ಅವರು ದಾನ ಮಾಡ್ತಾರೆ. ಭಾಳ ಲಕ್ಸುರಿಯಸ್ ಆಗಿ ಕಂಫರ್ಟಬಲ್ ಆಗಿ ಬದುಕುವಂಥ ಕಾಲದಲ್ಲಿ ಅವರು ಜೈಲಿಗೆ ಹೋಗ್ತಾರೆ.
ಈಗ ಮಹಾತ್ಮ ಗಾಂಧಿ ಅವ್ರು ಓದ್ಕೊಂಡಿದ್ದು ಅಲ್ಲೇ ಎಲ್ಲಾದರೂ ಪ್ರಾಕ್ಟೀಸ್ ಮಾಡ್ಕೊಂಡು ಲಂಡನ್ನಲ್ಲಿ ಇರ್ಬೋದಾಗಿತ್ತು. ಅವರು ಪಂಡಿತ್ ನೆಹರೂರವರು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲರು, ಡಾಕ್ಟರ್ ಅಂಬೇಡ್ಕರ್ ಇವರೆಲ್ಲ ಲಂಡನ್ನಲ್ಲಿ ಹೋಗಿ ಭಾಳ ಕಂಫರ್ಟಬಲ್ ಆಗಿ ಲಕ್ಸುರಿಯಸ್ ಆಗಿ ಇವರೆಲ್ಲ ಬದುಕ್ಬೋದಾಗಿತ್ತು ಅವ್ರಿಗೆ. ಯಾವ ದೇಶ, ಯಾವುದೇ ಡೆಮೋಕ್ರಸಿ, ಯಾವ ಸಂವಿಧಾನ, ಯಾವ ಜನರ ಬದುಕು ಅಂಥೇಳಿ ಅದು ಯಾವುದು ಆಲೋಚನೆ ಮಾಡದೇ ಇದ್ದಿದ್ದರೆ ಅವರೆಲ್ಲ ತುಂಬ ಲಕ್ಸುರಿಯಸ್ ಆಗಿ ಕಂಫರ್ಟಬಲ್ ಆಗಿ ಅವರಲ್ಲೇ ಬದುಕ್ಬೋದಾಗಿತ್ತು ಅವರು. ಆದರೆ ಅಲ್ಲಿ ತ್ಯಾಗ ಇದೆ, ಹೋರಾಟ ಇದೆ. ಆಮೇಲೆ ನಂಬಿಕೆ ಮತ್ತು ವಿಶ್ವಾಸ ಭಾಳ ಮುಖ್ಯ. ಒಬ್ಬ ನಾಯಕನ ಬಗ್ಗೆ ನಂಬಿಕೆ ಮತ್ತು ವಿಶ್ವಾಸ ಭಾಳ ಮುಖ್ಯ. ಆ ನಂಬಿಕೆ ಮತ್ತು ವಿಶ್ವಾಸ ಮತವಾಗಿ ಕೂಡ ಒಂದು ಪೊಲಿಟಿಕಲ್ ಪಾರ್ಟಿಗೆ ಕನ್ವರ್ಟ್ ಆಗಬೇಕು ಮತ್ತು ಎಲ್ಲರನ್ನೂ ಜೊತೆಗೂಡಿ ತೆಗೆದುಕೊಂಡು ಹೋಗುವಂಥ ಒಂದು ಪ್ರಯತ್ನ ಆಗಬೇಕು ಅದನ್ನು ಕೂಡ. ಈಗ ಆ ಆ ಒಂದು ಕೆಪಾಸಿಟಿ ಯಾರಿಗಿತ್ತು ಅಂತ ಹೇಳಿದ್ರೆ ಪಂಡಿತ್ ನೆಹರೂರವ್ರಿಗೂ ಇತ್ತು ಮತ್ತು ಶ್ರೀಮತಿ ಇಂದಿರಾ ಗಾಂಧಿಯವ್ರಿಗೂ ಇತ್ತು. ಈಗ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಪ್ರಧಾನಿ ಪ್ರಧಾನಮಂತ್ರಿ ಅವಕಾಶ ಅವ್ರಿಗೆ ಬಂದಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ ಅವರೇ ನೆಹರೂರವ್ರನ್ನ ಪ್ರಪೋಸ್ ಮಾಡ್ತಾರೆ. ಇವರೆಲ್ಲ ವ್ಯಂಗ್ಯವಾಗಿ ಮಾತಾಡ್ತಾರೆ ಅದನ್ನೆಲ್ಲ ಕೂಡ. ಬಿ ಜೆ ಪಿಯ ಮುಖಂಡರುಗಳು ಅವರಿಗೆ ದಿನ ಬೆಳಗ್ಗೆ ಇದ್ದರೆ ನೆಹರು ಬಗ್ಗೆ ಏನಾದರೂ ಒಂದು ಮಾತಾಡಲೇಬೇಕು. ಅದನ್ನು ವೈಯಕ್ತಿಕವಾಗಿ ಮಾತಾಡುವಂಥದ್ದು, ವಿಚಾರಗಳ ಬಗ್ಗೆ ಎಲ್ಲ ವೈಯಕ್ತಿಕವಾಗಿ ಏನೋ ಮಾತಾಡುವಂಥದ್ದು. ಏನು ಯಾರಾದರೂ ಪರಿಪೂರ್ಣರಿದ್ದಾರಾ? ಇವರ ಸರ್ಕಾರ ಪರಿಪೂರ್ಣ ಇದೆಯಾ? ಇವರ ರಾಜಕೀಯ ಪಕ್ಷ ಪರಿಪೂರ್ಣ ಇದೆಯಾ? ಅಥವಾ ಇವ್ರ ಮುಖಂಡರು ಬಹಳ ಪರಿಪೂರ್ಣವಾಗಿ ಬದುಕಿದ್ರ? ಯಾರಾದ್ರೂ ಪರಿಪೂರ್ಣ ಅಂತ ಹೇಳಿ, ಯಾರಾದರೂ ಕೂಡ ಪರಿಪೂರ್ಣವಾಗಿ ವೈಯಕ್ತಿಕವಾದ ವಿಚಾರಗಳನ್ನು ತುಂಬ ಬೆಳಗ್ಗೆಯಿಂದ ಹಂಗ್ಸ್ ಮಾತಾಡುವಂಥದ್ದು, ಬೆಳಗ್ಗೆಯಿಂದ ರಾತ್ರಿವರೆಗೂ ಅದನ್ನೇ ಮಾತಾಡುವಂಥದ್ದು.
ಅದು ನಿಮ್ಮಲ್ಲೂ ಶುರುವಾಗಿದೆ ಈಗ ಕಾಂಗ್ರೆಸ್ನಲ್ಲಿ.
ಯಾ ಯಾರಲ್ಲೂ
ದೇಶದ ಪ್ರಧಾನಿ ಕೂಡ ವಿಷದ ಹಾವು ಅಂತಾರೆ, ರಾಷ್ಟ್ರ ರಾಷ್ಟ್ರಪತಿಗೆ ಅವರ ವರ್ಣವನ್ನು ಅವರ ಇದನ್ನಿಟ್ಕೊಂಡು
ಅಗತ್ಯ ಇಲ್ಲ, ಅಗತ್ಯ ಇಲ್ಲ, ಅಗತ್ಯ ಇಲ್ಲ. ವೈಯಕ್ತಿಕವಾದಂಥ ವಿಚಾರಗಳನ್ನು, ನಂಬಿಕೆಗಳನ್ನು ಪ್ರಶ್ನೆ ಮಾಡುವಂಥದ್ದು ಸರಿಯಾದ ಕ್ರಮ ಅಲ್ಲ,
ಏಕವಚನದಲ್ಲೇ ಮಾತಾಡ್ತಾರೆ.
ಖಂಡಿತವಾಗ್ಲೂ ಕೂಡ ಸರಿಯಾದ್ದಲ್ಲ. ಅದು ಯಾರೇ ಯಾರೇ ಮಾಡಿದ್ರು ಕೂಡ, ಯಾರೇ ಇರಲಿ,
ಅಲ್ಲ, ಅದು ಯಾರೇ ಇರಲಿ, ನಾನು ಸಾರ್ವತ್ರಿಕವಾಗಿ ಹೇಳ್ತಾ ಇರೋದು ಸಾಂವಿಧಾನಿಕ ಹುದ್ದೆಗಳನ್ನು
ಇದು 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 ಯಾವುದೇ ರಾಜಕೀಯ ಪಕ್ಷದ ಯಾವುದೇ ವ್ಯಕ್ತಿಗಳ ವ್ಯಕ್ತಿತ್ವವನ್ನು, ನಾಯಕತ್ವವನ್ನು ಗಟ್ಟಿ ಮಾಡೋದಿಲ್ಲ, ಜಾಸ್ತಿ ಮಾಡೋದಿಲ್ಲ ಇದು.
ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅಧಪತನಕ್ಕೆ ಕೊಂಡೋಗ್ತವೆ.
ಸೊ ಬದಲಾವಣೆಗಳು ಇದೆಲ್ಲ ಆಗಬೇಕಾಗಿದೆ. ಬರೇ ಒಂದು ರಾಜಕೀಯ ಪಕ್ಷದ ಇನ್ನೊಂದು ರಾಜಕೀಯ ಪಕ್ಷಕ್ಕೆ ವೋಟ್ ಟ್ರಾನ್ಸ್ಫರ್ ಆಗೋದೇ ಅಷ್ಟೇ ಅಲ್ಲ, ಅಧಿಕಾರ ಟ್ರಾನ್ಸ್ಫರ್ ಆಗೋದೇ ಮುಖ್ಯ ಅಲ್ಲ. ಒಂದು ಸಮಗ್ ಒಂದಷ್ಟು ಬದಲಾವಣೆಗಳಾಗಬೇಕಾದ್ರೆ ಇದೆಲ್ಲ ಬದಲಾವಣೆಗಳಾಗಬೇಕು. ಹಿಂದೆ ಯಾರು ಮುಖಂಡರುಗಳು ಯಾರು ಹಿಂಗೆ ಮಾತಾಡ್ತಾ ಇರಲಿಲ್ಲ, ಇವಾಗ ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ? ಈಗ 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 ನೆಹರು ಕಾಲದಲ್ಲಿ ಯಾರಾದರೂ ಹಿಂಗೆ ಮಾತಾಡ್ತಿದ್ರ?
ಆಮೇಲೆ ನೀವು
ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ಯಾರಾದರೂ ಹಿಂಗೆ ಮಾತಾಡ್ತಿದ್ರ? ಆಮೇಲೆ ಪ್ರಚೋದನೆಗೆ ಇನ್ನೊಂದು ಪ್ರಚೋದನೆ ಇರುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ಹೌದು ಹೌದು
ಆ್ಯಕ್ಷನ್ಗೆ ಇನ್ನೊಂದು ರಿಯಾಕ್ಷನ್ ಇರುತ್ತೆ.
ಪ್ರಚೋದನೆ ಮಾಡಿದಾಗ ಸುಮ್ಮನೆ ಇನ್ನೊಬ್ಬ ಕೂಡಕ್ಕಾಗೋದಿಲ್ಲ. ಅವರು ಟಾ ಅವ್ರು ಟಾಂಟ್ ಮಾಡಿ ಹೇಳಿದಾಗ, ವೈಯಕ್ತಿಕವಾಗಿ ಏನೋ ಹೇಳಿದಾಗ ಅವರು ಕೂಡ ಹೇಳಲೇಬೇಕಾಗತ್ತೆ ಅದನ್ನು ಕೂಡ. ಸೊ ಈ ಥರದ ವಾತಾವರಣ ಖಂಡಿತವಾಗ್ಲೂ ಕೂಡ ಬದಲಾವಣೆಗಳಾಗಬೇಕು. ಮತ್ತು ರಾಜಕೀಯ ಪಕ್ಷಗಳಲ್ಲೂ ಕೂಡ ಈ ನಾವೇನು ಮಾಡ್ತೀವಿ, ರಾಜಕೀಯ ಪಕ್ಷಗಳನ್ನು ಕಾರ್ಯಕರ್ತರು ಕಾರ್ಯಕರ್ತರ ಸಭೆ ಅಂತ ಕರಿತೀವಿ. ಏನು ಕಾರ್ಯಕರ್ತರು ದಿನಗೂಲಿ ನೌಕರರ?
ಅಥವಾ ನಿಮ್ಮ ಗುಲಾಮರ ಅವರು?
ಆ ಹಂತಕ್ಕೆ ಹೋಗೋದು ಬೇಡ. ಅವರೇನು ಅವರೇನು ನಮ್ಮ ಪಕ್ಷಕ್ಕೆ ದಿನಕೂಲಿ ನೌಕರರ ಅವರು?
ಎಲೆಕ್ಷನ್ ಬಂದ
ಅವ್ರಿಗೇನು ನಾವು ದಿನಕೂಲಿ ಕೊಡ್ತಿದ್ದೀವ, ಸಂಬಳ ಸಾರಿಗೆ ಕೊಡ್ತಿದ್ದೀವ?
ಎಲೆಕ್ಷನ್ ಬಂದಾಗ ಕಾರ್ಯಕರ್ತರ ನೆನಪಾಗತ್ತೆ ಎಲ್ಲ ಪಕ್ಷದವರು.
ಅದಕ್ಕೆ ನಾನೇನು ಹೇಳ್ತೇನೆ, ನಮ್ಮ ರಾಜಕೀಯ ಪಕ್ಷಗಳಲ್ಲಿ ನಾವು ಅವಕಾಶ ಸಿಕ್ಕಿದಾಗೆಲ್ಲ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಕಾರ್ಯಕರ್ತರ ಸಭೆ ಅಂತ ಹೇಳಬೇಡಿ, ಕಾರ್ಯಕರ್ತರೇ ಅಂತ ಹೇಳೋ ಅಗತ್ಯ ಇಲ್ಲ. ಪದಾಧಿಕಾರಿಗಳೇ ಅಂತೇಳಿ, ಮುಖಂಡರುಗಳೇ ಅಂತೇಳಿ, ಇಲ್ಲ ನಮ್ಮ ಪಕ್ಷದ ಸದಸ್ಯರುಗಳೇ ಅಂತ ಹೇಳಿ.
ಹೌದು, ಅವ್ರು ಮೂಲತಃ ಸದಸ್ಯರಲ್ವ ಅವರು.
ಅವ್ರು ಸದಸ್ಯರುಗಳು, ಅದರಲ್ಲಿ ಆಕ್ಟಿವ್ ಸದಸ್ಯರುಗಳಿರ್ತಾರೆ, ಅವರಲ್ಲಿ ಕೆಲವರು ಆಫೀಸ್ ಬೇರರ್ಸ್ ಆಗ್ತಾರೆ, ಕೆಲವರು ಎಲ್ಲವನ್ನು ಉಪಯೋಗ ಮಾಡಿಕೊಂಡು ಜನರಿಂದ ಆಯ್ಕೆಯಾಗಿ ಬಂದಂಥ ಸಂದರ್ಭದಲ್ಲಿ ಜನರ ವಿಶ್ವಾಸ ಪಡ್ಕೊಂಡಾಗ ಅವ್ರ ನಾಯಕರಾಗಿ ಎಮರ್ಜ್ ಆಗ್ತಾರೆ ಅವರು, ಅಷ್ಟೇ ಅಲ್ಲ.
ಹೌದು,
ಈ ಕಾರ್ಯಕರ್ತರು ಅನ್ನೋ ಶಬ್ದ ನನ್ನ ಪ್ರಕಾರ ಎಲ್ಲ ರಾಜಕೀಯ ಪಕ್ಷಗಳು ತೆಗಿಬೇಕು ಅನ್ನೋಂಥದ್ದು. ಬಟ್ ಒಂದು ಕಾಲದಲ್ಲಿ ವಾಲಂಟ್ರಿ ಸರ್ವಿಸ್ ಇತ್ತು, ಇವತ್ತು ಯಾವುದು ವಾಲಂಟ್ರಿ ಸರ್ವಿಸ್ ಇಲ್ಲ. ಇವತ್ತು ಒಂದು ಕಾಲದಲ್ಲಿ ಎಲ್ಲ ಗೋ ಗೋಡೆ ಬರಗಳನ್ನು ಅಲ್ಲಿನ ಯಾರು ಸದಸ್ಯರುಗಳು ಅಂತ ನಾವು ಯಾರು ಹೇಳ್ತಿದ್ವಿ, ನಾವೆಲ್ಲ ಹಾಗೆ ಪ್ರಾರಂಭ, ಫ್ಲೆಕ್ಸಿಗಳೇನು ಇರಲಿಲ್ಲ.
ಇದು ಇವತ್ತು ವ್ಯಾಲೆಟ್ ಸರ್ವಿಸ್.
ಸೊ ಹೋಗ್ಬೇಕು, ಇವತ್ತೆಲ್ಲ ಔಟ್ಸೋರ್ಸಿಂದಲೇ ಮಾಡ್ಕೊಳ್ಳೋಂಥದ್ದು. ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಔಟ್ಸೋರ್ಸ್ ಮುಖಾಂತರ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಎಲ್ಲವೂ ಕೂಡ ಔಟ್ಸೋರ್ಸ್ ಕೊಟ್ಬಿಡ್ತವೆ ಇವತ್ತು. ಅದರ ಖರ್ಚು ವೆಚ್ಚಗಳು ಜಾಸ್ತಿ ಆಗಲಿಕ್ಕೆ ಇದು ಒಂದು ಕಾರಣ. ಇವತ್ತು ಕೂಡ ಯಾವ ಕಾರ್ಯಕ್ರಮಕ್ಕೂ ಕೂಡ ಜನನೂ ಕೂಡ ವಾಲಂಟಿಯರಾಗಿ ಬರೋದಿಲ್ಲ. ಜನರು ಕೂಡ ನಮ್ಮ ಜವಾಬ್ದಾರಿ ಇದೆ, ನಮ್ಮ ಆಸಕ್ತಿ ಇದೆ, ಮುಖಂಡರುಗಳು ಬರ್ತಾ ಇದ್ದಾರೆ, ಅವ್ರ ಮಾತುಗಳನ್ನು ಕೇಳಬೇಕು, ಅವರು ಸಮಾಜಕ್ಕೋಸ್ಕರ ಸರ್ಕಾರಕ್ಕೋಸ್ಕರ ನಮ್ಮ ಸಲುವಾಗಿ ಅವ್ರು ನಮ್ಮನ್ನು ಉದ್ದೇಶಿಸಿ ಮಾತಾಡೋಕ್ಕೆ ಬಂದಿದ್ದಾರೆ ಅಂಥೇಳಿ ಜನರು ಕೂಡ ಅವರು ಅವರು ತಿಳ್ಕೊಳ್ತಾ ಇಲ್ಲ. ನಾವು ಅವ್ರನ್ನ ತಿಳ್ಕೊಳ್ಳೋಂಥ ವಿಷಯಗಳಲ್ಲಿ ನಾವು ಅವ್ರನ್ನ ವಿಶ್ವಾಸ ಇಲ್ಲೋ. ಒಂದೆರಡು ಸಂದರ್ಭಗಳು, ಒಂದು ಭಾಳ ದೊಡ್ಡ ಸಂದರ್ಭಗಳು ಯಾವುದು ಅಂತ ಹೇಳಿದ್ರೆ, ಜಯಪ್ರಕಾಶ್ ನಾರಾಯಣರು ಚಳುವಳಿ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಜನರು ಭಾಳ ದೊಡ್ಡ ಪ್ರಮಾಣದಲ್ಲಿ, ವಿಶೇಷವಾಗಿ ಮಧ್ಯಮ ವರ್ಗದ ಜನ ಭಾಳ ದೊಡ್ಡ ಪ್ರಮಾಣದಲ್ಲಿ ಬಂದರು. ಆಮೇಲೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ನಾಯಕತ್ವವನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಸಾಮಾನ್ಯವಾದಂಥ ಜನ, ಬಡವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ಬೆಂಬಲಕ್ಕೆ ನಿಂತರು. ಎಲ್ಲ ವಾಲಂಟ್ರಿ ಅದೆಲ್ಲ ಕೂಡ, ರಾತ್ರಿ ಹಗಲು ಸಮಯನೇ ಇರಲಿಲ್ಲ, ಯಾವ ಸಮಯದಲ್ಲಾದರೂ ಕೂಡ ಆ ಜನ ಬರ್ತಾಯಿದ್ರು. ಜಯಪ್ರಕಾಶ್ ನಾರಾಯಣ ಚಳುವಳಿನಲ್ಲಿ ಮಧ್ಯಮ ವರ್ಗದವರು ಹಾಗಿದೆ, ರಾತ್ರಿ ಹಗಲು ಅನ್ನೋ ಪ್ರಶ್ನೆ ಇಲ್ಲ, ಅದು ವಾಲಂಟ್ರಿ ಅದನ್ನು ಕೂಡ.
ಸೊ ಇಂಥ ಒಂದು ಎರಡು ಮೂರು ಸಂದರ್ಭಗಳನ್ನು ಬಿಟ್ಟರೆ, ಅದು ಬಿಟ್ಟರೆ ಮಹಾತ್ಮ ಗಾಂಧಿಯವರು ನಡೆಸಿದಂಥ ಸ್ವಾತಂತ್ರ್ಯ ಚಳವಳಿ.
ಆದರೆ ನಿಮಗೆ ಅನಿಸೋದಿಲ್ಲ, ಈ ಬಡವರು ಮಧ್ಯಮ ವರ್ಗದವರು ಏನು ಆಶೋತ್ತರವನ್ನು ಹೊತ್ತು ಬಂದಿದ್ರೋ, ಈ ಎಪ್ಪತ್ತೈದು ವರ್ಷಗಳಲ್ಲಿ ಬಹುಕಾಲ ಆಡಳಿತ ಮಾಡಿದ್ದು ಕಾಂಗ್ರೆಸ್ಸು. ಆದರೆ ಕಾಂಗ್ರೆಸ್ಸು ಬಡವರ ಪರವಾಗಿ ಅದರ ಗ್ರಾಸ್ ರೂಟ್ ಲೆವೆಲಲ್ಲಿ ಅದನ್ನು ಭದ್ರತೆಗೊಳಿಸುವ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿತ್ತು?
ಕೆಲವು ಲೋಪದೋಷಗಳ ಮಧ್ಯೆ ಕೆಲವು ಲೋಪದೋಷಗಳ ಮಧ್ಯೆ ಹಲವು ಸಾಧನೆಗಳಾಗಿದ್ದಾವೆ. ಕೆಲವು ಲೋಪದೋಷಗಳು ಆಗಿದ್ದಾವೆ, ಹಲವು ಸಾಧನೆಗಳು ಆಗಿದ್ದಾವೆ. ಏನು ಆಗಲೇ ಇಲ್ಲ ಅಂತ ಹೇಳಿದ್ದಿದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದೇಶದ ಬೆಳವಣಿಗೆ ಹೇಗಾಗ್ತಾ ಇತ್ತು?
ಇಲ್ಲ ಇಲ್ಲ, ಅದು ನನ್ನ ಪ್ರಶ್ನೆಯೂ ಅಲ್ಲ, ಅದು ನನ್ನ ಪ್ರಶ್ನೆಯೂ ಅಲ್ಲ. ಈಗ ಎಮರ್ಜೆನ್ಸಿಯನ್ನು ನಾವು ಎಲ್ಲಿ ತಗೋಬೇಕು, ಗರೀಬಿ ಹಠಾವು ಅಂತ ಹೇಳ್ತಾ ಹೇಳ್ತಾ ಇಷ್ಟು ವರ್ಷ ಕಳೆದ ಕಳೆದಿದ್ದೇವೆ.
ಹೌದು.
ಅದರ ಅದರ ಪ್ರಾಕ್ಟಿಕಲಲ್ಲಿ ನೋಡಿದಾಗ ನಾವು ಏನು ನನ್ನ ದೇಶದಲ್ಲಿ ನೋಡ್ತಾ ಇದ್ದೇವೆ. ಇವತ್ತಿಗೂ ನಿಮ್ಮ ಪಕ್ಷದವರೇ ಈಗ ಗರಿ ಬಡತ ಬಡವ್ರ ಬಗ್ಗೆ ಮಾತಾಡ್ತಾರೆ, ಕೆಳವರ್ಗದವ್ರ ಬಗ್ಗೆ ಮಾತಾಡ್ತಾರೆ, ತಳ ಸಮುದಾಯದವ್ರ ಬಗ್ಗೆ ಮಾತಾಡ್ತಾರೆ, ಜಾತಿ ಗಣತಿ ಅಂತಾರೆ, ಈ ದೇಶದ ನಂಬಿಕೆಗಳನ್ನು ಗೇಲಿ ಮಾಡ್ತಾರೆ ಖರ್ಗೆ ಅಂತವರು ಮುಖ್ಯವಾಗಿ. ಒಂದು ಹೊಸ ಸಮುದಾಯ, ತಲೆ ಯುವ ಸಮುದಾಯ ಅದನ್ನು ಮಾಡಲಿ, ಅದರ ಬಗ್ಗೆ ಏನೂ ಆಕ್ಷೇಪ ಇಲ್ಲ. ಕೊನೆಗೂ ಮುತ್ಸದ್ದಿತನ ಅಥವಾ ಸುಭಗ ರಾಜಕಾರಣ, ಪ್ರಜಾಪ್ರಭುತ್ವದ ಮೌಲ್ಯಗಳು ಅಥವಾ ಸಂವಿಧಾನ, ಇದು ಎಲ್ಲಿಂದ ಯಾರಿಂದ ಕಲಿಬೇಕು ಅಂತ ನಾನು ಕೇಳೋದು.
ಈಗ ನೋಡಿ, ಜಾತಿ ಜನಗಣತಿ, ಒನ್ ನೇಷನ್ ಒನ್ ಎಲೆಕ್ಷನ್ ಅಲ್ವಾ, ಎರಡೂ ಹೆಚ್ಚು ಚರ್ಚೆ ಆಗ್ತಾ ಇದೆ.
ಹೌದು, ಚರ್ಚೆಯಲ್ಲಿರುವಂಥದ್ದು.
ಒನ್ ನೇಷನ್ ಒನ್ ಎಲೆಕ್ಷನನ್ನು ಕೇಂದ್ರ ಸರ್ಕಾರ ಮತ್ತು ಬಿ ಜೆ ಪಿ ಪಕ್ಷ ಪ್ರತಿಪಾದನೆ ಮಾಡ್ತಾ ಇದೆ, ಅದರ ಅಗತ್ಯದ ಬಗ್ಗೆ ಪ್ರತಿಪಾದನೆ ಮಾಡ್ತಾ ಇದೆ. ಆಡಳಿತ ಅಭಿವೃದ್ಧಿ ದೃಷ್ಟಿಯಿಂದ, ಸಮಯ ಉಳಿತಾಯದ ದೃಷ್ಟಿಯಿಂದ, ಹಣಕಾಸಿನ ಕ ವೆಚ್ಚಗಳು ಖರ್ಚು ಖರ್ಚುಗಳು ಕಡಿಮೆ ಮಾಡೋ ದೃಷ್ಟಿಯಿಂದ ಅದರ ಅಗತ್ಯದ ಬಗ್ಗೆ ಅವರು ಅವರು ಹೇಳ್ತಾ ಇದ್ದಾರೆ.
ಹೌದು,
ಸಾಮಾಜಿಕ ನ್ಯಾಯದ ಸಲುವಾಗಿ ಸಮಾಜದ ಎಲ್ಲ ವರ್ಗದ ಜನರಿಗೂ ಕೂಡ ಯಾರೆಲ್ಲ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಅವರಿಗೆ ಕೇಂದ್ರ ಸರ್ಕಾರದ ಬಜೆಟಲ್ಲಿ, ರಾಜ್ಯ ಸರ್ಕಾರದ ಬಜೆಟ್ಗಳಲ್ಲಿ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಾದ್ರೆ ಸೋಷಿಯೋ ಎಜುಕೇಷನಲ್ ಎಕನಾಮಿಕ್ ಸರ್ವೆ ಆಗಬೇಕು ಅಂಥೇಳಿ ಕಾಂಗ್ರೆಸ್ ಪ್ರತಿಪಾದನೆ ಮಾಡ್ತಾ ಇದೆ. ಮತ್ತು ಅದಕ್ಕೆ ಲೈಕ್ ಮೈಂಡೆಡ್ ಪೊಲಿಟಿಕಲ್ ಪಾರ್ಟೀಸು ಕೂಡ, ಸಮಾಜವಾದಿ ಪಕ್ಷಗಳು ಅಂಥವೆಲ್ಲ ಕೂಡ, ಡಿ ಎಂ ಕೆ ಇಂಥ ಪಕ್ಷಗಳು ಕೂಡ ಅವರು ಕೂಡ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಎರಡನ್ನೂ ಕೂಡ ನಾವು ಏಕಾಏಕಿ ಏಕಾಏಕಿಯಾಗಿ ತೆಗೆದುಹಾಕ್ತಕ್ಕಂಥ ವಿಷಯಗಳಲ್ಲ. ಬಿ ಜೆ ಪಿ ಹೇಳಿದೆ ಅನ್ನೋ ಒಂದೇ ಕಾರಣಕ್ಕಾಗಿ ಒನ್ ನೇಷನ್ ಒನ್ ಎಲೆಕ್ಷನನ್ನು ಏಕಾಏಕಿಯಾಗಿ ತೆಗೆದುಹಾಕುವಂಥ ವಿಷಯವೂ ಅಲ್ಲ. ಸೋಷಿಯೋ ಎಜುಕೇಷನಲ್ ಎಕನಾಮಿಕ್ ಸರ್ವೆಯನ್ನು ಕಾಂಗ್ರೆಸ್ ಹೇಳ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಅದನ್ನು ತಿರಸ್ಕಾರ ಮಾಡಬೇಕಾದಂಥ ಅಗತ್ಯ ಕೂಡ ಇಲ್ಲ.
ಅದನ್ನು ವಿರೋಧ ಅಗತ್ಯವೂ ಇಲ್ಲ.
ಈ ಎರಡೂ ವಿಷಯಗಳನ್ನು ಕೂಡ ಸ್ವಲ್ಪ ತೆರೆದ ಮನಸ್ಸಿಂದ, ಓಪನ್ ಮೈಂಡಲ್ಲಿ ನಾವು ದೇಶದ ಜನರು ಡಿಸ್ಕಸ್ ಮಾಡಬೇಕಾದಂಥ, ಪೊಲಿಟಿಕಲ್ ಪಾರ್ಟೀಸ್ ಡಿಸ್ಕಸ್ ಮಾಡಬೇಕಾದಂಥ ಅಗತ್ಯ ಇದೆ ಅಂತೇಳಿ ನನ್ನ ಅಭಿಪ್ರಾಯ ಇದೆ.
ನೋಡಬೇಕಾಗಿ ಅದರ ನೋ ಡೌಟ್, ಅದು ನೋ ಡೌಟ್.
ಇದನ್ನ ಇದನ್ನ ಪೊಲಿಟಿಸೈಸ್ ಮಾಡಬಾರ್ದು ಅನ್ನುವಂಥದ್ದೇ ನನ್ನ ಅಭಿಪ್ರಾಯ ಇದೆ.
ಹೌದು, ಅಲ್ಲ ಅದು ಸರಿ, ಅದು ಸರಿ, ಅದು ಸರಿ, ಅದು ಸರಿ.
ಇವೆರಡೂ ವಿಷಯಗಳನ್ನು ಪೊಲಿಟಿಸೈಸ್ ಮಾಡಬೇಕಾದಂಥ ಅಗತ್ಯ ಇಲ್ಲ.
ಆದರೆ ನಿಮ್ಮ ಸರ್ಕಾರ ಇರುವಾಗಲೇ ಜಾತಿ ಗಣತಿ ಆದರೂ ಕೂಡ ಇಂಪ್ಲಿಮೆಂಟ್ ಮಾಡಿಲ್ವಲ್ಲ?
ಇದು ಒಂದು. ಒನ್ ನೇಷನ್ ಒನ್ ಎಲೆಕ್ಷನ್ ಮುಗಿಸಿದ ನಂತರ ಈ ವಿಷಯಕ್ಕೆ ಬರ್ತೇನೆ.
ಹಾಂ.
ಈಗ ಹತ್ತೊಂಬತ್ತು ನೂರ ಐವತ್ತೆರಡು, ಹತ್ತೊಂಬತ್ತು ನೂರ ಐವತ್ತೇಳು, ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ನೇ ನಡೆದಿದ್ದು. ನೆಹರೂರವರು ಪ್ರಧಾನಮಂತ್ರಿಗಳಾಗಿದ್ದಂಥ ಒಂದು ಸಂದರ್ಭದಲ್ಲಿ ಪ್ರಜಾಪ್ರಭುತ್ವಕ್ಕೆ ಪ್ರಾರಂಭದ ದಿನಗಳಲ್ಲಿ ಗಟ್ಟಿಯ ಅಡಿಪಾಯವನ್ನು ಹಾಕಿಕೊಟ್ಟಂಥ ಚುನಾವಣೆಗಳದು.